ನಮ್ಮ ಸಂಸ್ಥೆಯ ಮಾರ್ಗದರ್ಶಕರು, ಕರೋಶಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಹೆಸ್ಕಾಂ ಮಾಜಿ ನಿರ್ದೇಶಕರು ಹಾಗೂ ಚಂದ್ರಗಿ ಕ್ರೀಡಾಶಾಲೆಯ ಉಪಾಧ್ಯಕ್ಷರು ಆಗಿರುವ ಶ್ರೀ ಮಹೇಶಣ್ಣ ಭಾತೆಯವರಿಗೆ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಬಸವೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಕರೋಶಿ ಅಧ್ಯಕ್ಷರು ಶ್ರೀಮತಿ ಗೀತಾ ಮಹೇಶ್ ಭಾತೆ, ಉಪಾಧ್ಯಕ್ಷರು ಶ್ರೀ ಬಸವರಾಜ್ ಬಾಬುರಾವ್ ಬಸವಗೋಳ್, ನಿರ್ದೇಶಕರಾದ ಶ್ರೀ ಮಹಾಂತೇಶ್ ಗಂಗಾಧರ್ ಭಾತೆ, ಶ್ರೀ ಬಾಳಪ್ಪ ಶಂಕರ ಮುಗುಳಿ, ಶ್ರೀ ಸುಧಾಕರ್ ಲಕ್ಷ್ಮಣರಾವ್ ಶಿಂಗಾಯಿ, ಶ್ರೀ ಶಾನವಾಜ್ ಅಲ್ಲಾವುದ್ದೀನ್ ಪಟೇಲ್, ಶ್ರೀ ರವಿ ಶಿವಪ್ಪ ಮಡಿವಾಳ್, ಶ್ರೀ ಅವನಪ್ಪ ಗುರಪ್ಪ ಕುರುಬರ್, ಶ್ರೀ ಮಲ್ಲಪ್ಪ ಬಸಪ್ಪ ಮಾದರ್, ಶ್ರೀಮತಿ ಶಿವಲೀಲಾ ಚಂದ್ರಶೇಖರ್ ಹಿರೇಮಠ್, ಶ್ರೀಮತಿ ಮಹಾದೇವಿ ಭರಮಪ್ಪ ಮಾಲ್ಗಾರ್, ಬ್ಯಾಂಕ್ ನಿರೀಕ್ಷಕರು ಚಿಕ್ಕೋಡಿ ವಿಭಾಗ ಶ್ರೀ ಬೀರಪ್ಪ ಬಿ ಮೆಕ್ಕಳಕಿ, ಮುಖ್ಯ ಕಾರ್ಯನಿರ್ವಾಹಕರು ಶ್ರೀ ಚೇತನ್ ರಾಚಯ್ಯ ಹಿರೇಮಠ್, ಸಂತೋಷ್ ಹಿರೇಮಠ್, ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ, ಶ್ರೀ ಬಸವೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಕರೋಶಿ.